ಮೋದಿಗೆ ಕೈ ಸಚಿವ ಕೇಳಿದ್ದೆಂತ ಪ್ರಶ್ನೆ? ಮೋದಿ ಸರ್ಕಾರದ ಬಳಿ ಇದೆಯಾ ಆನ್ಸರ್? ಪಾಕಿಸ್ತಾನದ ವಿರುದ್ಧ ಕದನ ವಿರಾಮ ಘೋಷಣೆ ಮಾಡೋ ವಿಚಾರದಲ್ಲಿ ಭಾರತ ಎಡವಿದ್ದಲ್ಲಿ ವಿಶ್ವದ ದೊಡ್ಡಣ್ಣ ಅಮೆರಿಕ ಹೇಳ್ತು ಅಂತೇಳಿ ಭಾರತ ಕಣ್ಮುಚ್ಚಿಕೊಂಡು ಒಪ್ಪಿಕೊಂಡಿದ್ದೇಕೆ ಅನ್ನೋ ಚರ್ಚೆಗಳು ಇದೀಗ ದೊಡ್ಡ ಮಟ್ಟದಲ್ಲಿ ನಡೀತಾ ಇವೆ. ಹಾಗಾದ್ರೆ ಕಾಂಗ್ರೆಸ್ ಸಚಿವ ಕೇಂದ್ರ ಸರ್ಕಾರಕ್ಕೆ ಕೇಳಿದ್ದೆಂತ ಪ್ರಶ್ನೆ? ಕಾಂಗ್ರೆಸ್ ನಾಯಕರ ಪ್ರಶ್ನೆಗಳಿಗೆ ಮೋದಿ ಸರ್ಕಾರದ ಬಳಿ ಆನ್ಸರ್ ಇದೆಯಾ? ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ ಸಿದ್ದರಾಮಯ್ಯ ಪಾಕ್ ವಿರುದ್ಧ ಯುದ್ಧದ ಅನಿವಾರ್ಯತೆ ಏನಿದೆ, ಅವಶ್ಯಕತೆ ಇದ್ರೆ ಮಾತ್ರ ಯುದ್ಧ ಮಾಡಬೇಕು ಅಂತೇಳಿ ಕೆಲ ದಿನಗಳ ಹಿಂದಷ್ಟೇ ಹೇಳಿದ್ರು. ಅದನ್ನ ಎಲ್ಲಾ ಮಾಧ್ಯಮಗಳು ಸಿದ್ದರಾಮಯ್ಯನವರಿಗೆ ನೆಗೆಟಿವ್ ಆಗೋ ರೀತಿ ಬಿಂಬಿಸಿದ್ವು. ಆನಂತರ ಎಚ್ಚೆತ್ತ ಸಿಎಂ ಸಿದ್ದರಾಮಯ್ಯ ನಾನು ಹಂಗೆಲ್ಲ ಹೇಳಿಲ್ಲ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ರು. ಆದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ರು ಅಂತೇಳಿ ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಕದನ ವಿರಾಮ ಘೋಷಿಸಿತ್ತು. ಆದ್ರೆ ಮೊನ್ನೆ ಪಾಕಿಸ್ತಾನ ಕದನ ವಿರಾಮ ಘೋಷಿಸಿದ್ದೀವಿ ಅಂತೇಳಿ ಮತ್ತೆ ಭಾರತದ ಮೇಲೆ ಶೆಲ್ ದಾಳಿ ನಡೆಸಿತ್ತು. ಪರಿಸ್ಥಿತಿ ಹೀಗಿರುವಾಗಲೇ ಕೈ ನಾಯಕರು ಮೋದಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇದರಿಂದ ಎಚ್ಚೆತ್ತ ಮೋದಿ ಸರ್ಕಾರ Operation Sindoor ನಿಲ್ಲಿಸಿಲ್ಲ, ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿದ್ರೆ ಕಟ್ ಮಾಡೋದು ಖಚಿತ, ಅಮೆರಿಕದ ಮಾತನ್ನ ಕೇಳಲ್ಲ ಅಂತೇಳಿ ಉಲ್ಟಾ ಹೊಡೆದಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕಾಂಗ್ರೆಸ್ನ ಸಚಿವ ಕೃಷ್ಣ ಬೈರೇಗೌಡರು ಮೋದಿ ಸರ್ಕಾರಕ್ಕೆ ಕೆಲವು ಮಹತ್ವದ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದ್ರೆ ಏನು ಆ ಪ್ರಶ್ನೆಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪ್ರಶ್ನೆ ನಂಬರ್ 1, ಪಾಕಿಸ್ತಾನಕ್ಕೆ ನಾವು ಸರಿಯಾಗಿ ಪಾಠ ಕಲಿಸಿದ್ದೀವಾ? ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಭಾರತ ಪಾಕಿಸ್ತಾನದ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು ಅನ್ನೋ ಕೂಗಿದ್ದಿತ್ತು. ಈ ನಡುವೆ ಮೋದಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತಾರೆ ಅನ್ನೋ ಮಾತಿತ್ತು. ಇದರ ನಡುವೆ ಭಾರತ ಪಾಕಿಸ್ತಾನದ ಮೇಲೆ Operation Sindoor ನಡೆಸಿತ್ತು. 9 ಪಾಕ್ ನೆಲೆಗಳು ಮತ್ತು 100 ಉಗ್ರರನ್ನ ಮಟಾಶ್ ಮಾಡಿದೆ ಅಂತ ಹೇಳಲಾಗ್ತಿದೆ. ಹೀಗಿದ್ರು ಪಾಪಿ ಪಾಕಿಸ್ತಾನದ ಕಿತಾಪತಿ ಮಾತ್ರ ಕಡಿಮೆಯಾಗಿಲ್ಲ. ಕದನ ವಿರಾಮ ಅಂತೇಳಿ ಮತ್ತೆ ಭಾರತದ ಮೇಲೆ ಶೆಲ್ ದಾಳಿ ನಡೆಸಿದೆ. ಜೊತೆಗೆ ಪಾಕ್ ಮಾಧ್ಯಮಗಳಲ್ಲಿ ಪಾಕಿಸ್ತಾನ ಭಾರತಕ್ಕೆ ಪಾಠ ಕಲಿಸಿದೆ ಅಂತ ಸುದ್ದಿ ಆಗ್ತಿದೆ. ಇತ್ತ ಭಾರತ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದೆ ಅಂತ ಹೇಳ್ಕೊಳ್ತಿದೆ ಅಂತೇಳಿ ಸಚಿವ ಕೃಷ್ಣ ಬೈರೇಗೌಡ ಟೀಕಿಸಿದ್ದಾರೆ.
ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲ ವಿಷಯವನ್ನ ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು. ಆರಂಭ ಮಾಡಿದ ಮೇಲೆ ಅವರಿಗೆ ಪಾಠ ಕಲಿಸ್ಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಆದರೆ ಈಗ ಅವ್ರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವಿಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ. ಯಾಕಂದರೆ ಅವರು ಹೇಳೋದು ನೋಡಿದರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ನಾವು ನಮ್ದು ಹೇಳ್ಕೊಳ್ತೇವೆ. ಅವ್ರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನ ಅವರಿಗೆ ಕಲಿಸ್ಬೇಕಾಗಿತ್ತು.
ಪ್ರಶ್ನೆ ನಂಬರ್ 2, ನಮ್ಮ ಉದ್ದೇಶ ಈಡೇರಿದೆಯಾ? ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗಿತ್ತು. ಅಂದ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತು. ಹಾಗಾದ್ರೆ ಭಾರತದ ಆ ಇಂಟೆನ್ಷನ್ ನಿಜಕ್ಕೂ ಈಡೇರಿದೆಯಾ? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ರು ಅಂತೇಳಿ ಕದನ ವಿರಾಮ ಘೋಷಿಸುವುದಕ್ಕೆ ಸಾಧ್ಯವಾಗುತ್ತಾ ಅಂತೇಳಿ ಸಚಿವ ಕೃಷ್ಣ ಬೈರೇಗೌಡರು ಪ್ರಶ್ನೆ ಎತ್ತಿದ್ದಾರೆ.
ಈಗ ಅಮೆರಿಕಾದವ್ರು ಹೇಳಿದ್ರು ಅಂತ ಹೇಳಿ ಕೂಡಲೇ ನಾವು ಹಿಂತೆಗೆದು ಬಿಟ್ರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ, ಆ ಉದ್ದೇಶ ಈಡೇರಿದೆಯಾ ಅನ್ನುವಂತಹದ್ದು ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರದವರು ಉತ್ತರ ಕೊಡಬೇಕು.
ಪ್ರಶ್ನೆ ನಂಬರ್ 3, ಅಮೆರಿಕ ಮಧ್ಯಸ್ಥಿಕೆ ಯಾಕೆ? ಕಾಶ್ಮೀರ ವಿವಾದ ಭಾರತದ ಆಂತರಿಕ ಸಮಸ್ಯೆ. ಆದ್ರೆ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋದಕ್ಕೆ ಅಮೆರಿಕ ಯಾಕೆ ಮಧ್ಯಸ್ಥಿಕೆ ವಹಿಸಬೇಕು? ಕಾಶ್ಮೀರ ವಿವಾದ ಭಾರತದ ಆಂತರಿಕ ವಿಷಯನ, ಅಂತಾರಾಷ್ಟ್ರೀಯ ವಿಷಯನ?
ನಾವು ಯಾವಾಗಲೂ ಕೂಡ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ಅಂತ ನಾವು ಇವತ್ತಲ್ಲ, 84ನೇ ಇಸ್ವಿಯಲ್ಲಿ ಅವಾಗ ನಾವು ಶಿಮ್ಲಾ ಒಪ್ಪಂದ ಮಾಡಿಕೊಂಡಾಗಿಂದ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ಇದಕ್ಕೆ ಪಾಕಿಸ್ತಾನವೂ ಕೂಡ ಒಪ್ಕೊಂಡಿದೆ, ಹೌದು Kashmir is an internal affair of India ಅಂತ. ಆದ್ರೆ ಇವತ್ತು ಅಮೆರಿಕ ಮಧ್ಯವಸ್ಥಿಕೆ ವಹಿಸುವಂತಹದ್ದು ಕಾಶ್ಮೀರ ವಿಷಯದಲ್ಲಿ ಅವರು ನಾವು ಮಧ್ಯವಸ್ಥಿಕೆ ವಹಿಸ್ತೀವಿ ಅಂತ ಹೇಳಿದ್ಮೇಲೆ, ಹಾಗಾದ್ರೆ ನಾವು ಇಷ್ಟು ದಿನ ನಾವು ತೆಗೆದುಕೊಂಡಿದ್ದಂತ ನಿಲುವು ಏನಾಯ್ತು ಅಲ್ಲಿಗೆ? ಈಗ ಕಾಶ್ಮೀರ ಭಾರತದ ಆಂತರಿಕ ವಿಷಯನ ಅಥವಾ ಅಂತಾರಾಷ್ಟ್ರೀಯ ವಿಷಯನ?
ಹೀಗೆ ಕಾಶ್ಮೀರ ವಿವಾದಕ್ಕೆ ಅಮೆರಿಕ ಮಧ್ಯಸ್ಥಿಕೆ ವಹಿಸೋದಾದ್ರೆ ನಾವೇ ಕಾಶ್ಮೀರ ವಿವಾದವನ್ನ ಅಂತಾರಾಷ್ಟ್ರೀಕರಣ ಮಾಡಿದಂತಾಗಲ್ವಾ ಅನ್ನೋ ಪ್ರಶ್ನೆ ಎದ್ದಿದೆ. ಪ್ರಶ್ನೆ ನಂಬರ್ 4, ಭಾರತದ ಸಾರ್ವಭೌಮತ್ವಕ್ಕೆ ಬೆಲೆ ಎಲ್ಲಿ? ಭಾರತ ಪಾಕಿಸ್ತಾನದ ವಿಷಯದಲ್ಲಿ ಮೂರನೆಯವರು ಬಂದು ಸಂಧಾನ ನಡೆಸ್ತಾರೆ. ಹಾಗಾದ್ರೆ ಭಾರತದ ಸಾರ್ವಭೌಮತ್ವ ಏನಾಗ್ತಿದೆ ಅಂತೇಳಿ ಸಚಿವ ಕೃಷ್ಣ ಬೈರೇಗೌಡ ಪ್ರಶ್ನೆ ಮಾಡಿದ್ದಾರೆ.
ಈಗ ನಾವು ಪಾಕಿಸ್ತಾನದವರು ಮಾತಾಡ್ಕೊಳ್ಳೋದು ಒಂದು, ಈಗ ಯಾರೋ ಬೇರೆ ದೇಶಗಳವ್ರು ಬಂದು ಮಧ್ಯಸ್ಥಿಕೆ ವಹಿಸ್ತಕ್ಕಂತಹದ್ದು ಇನ್ನೊಂದು. ಈಗ ಅಲ್ಲಿ ಅಮೆರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ ಕೂಡಲೇ ನಾವು ಅವ್ರ ಮುಂದೆ ಮಂಡಿ ಊರ್ಬಿಟ್ರೆ ಆಗ ನಮ್ಮ ಸಾರ್ವಭೌಮತ್ವ ಏನಾಯ್ತು ಅಲ್ಲಿಗೆ? ಅವರು ಏನು ಹೆಡ್ ಮಾಸ್ಟ್ರು, ನಾವು ಸ್ಕೂಲ್ ಚಿಲ್ಡ್ರನ್ನ? ಅವ್ರು ಹೇಳಿದ ಕೂಡಲೇ ಎಸ್ ಸರ್ ಅಂತ ನಾವು ಒಪ್ಕೊಂಡ್ಬಿಟ್ರೆ ನಮ್ಮ ಗುರಿ ಈಡೇರ್ತಾ ಇಲ್ವಾ? ಗುರಿ ಈಡೇರಿದ ನಂತರ ಒಪ್ಕೊಂಡ್ರೆ ನಾವು ಅದಕ್ಕೆ ಸಹಮತ. ಗುರಿ ಈಡೇರಿದ್ಯಾ? ಪಾಕಿಸ್ತಾನಕ್ಕೆ ಶಾಶ್ವತ ಒಂದು ಪಾಠವನ್ನ ಕಲಿಸಿದ್ದೇವೆಯಾ? ಇನ್ನೊಂದು ಬಾರಿ ಮತ್ತೆ ಅವರು ನಮ್ಮ ದೇಶದಲ್ಲಿ ಕೈ ಹಾಕದ ರೀತಿಯಲ್ಲಿ ಅವರಿಗೆ ಬುದ್ಧಿ ಕಲಿಸಿದ್ದೇವೆಯಾ? ಇದು ಬಹಳ ಮುಖ್ಯ.
ಹಾಗಾದ್ರೆ ಪಾಕಿಸ್ತಾನದ ವಿಷಯದಲ್ಲಿ ಭಾರತ ಅಮೆರಿಕದ ಮಾತು ಕೇಳೋದು ಬೇಕಿತ್ತಾ? ಸಚಿವ ಕೃಷ್ಣ ಬೈರೇಗೌಡರು ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.